ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ಇದೊಂದು ಪೇಪರ್ ಕಟ್ಟಿಂಗನ್ನು ನೋಡ್ಕೊಬನ್ನಿ. ಈ ಕಳೆದ ಒಂದು ಮೂರ್ನಾಲ್ಕು ದಿನದಿಂದ ಭಾರೀ ಸದ್ದು ಮಾಡ್ತಾ ಎಲ್ಲ ಕಡೆನೂ ಶೇರ್ ಆಗ್ತಾ ಇರುವಂಥ ವಿಚಾರ. ಮತ್ತು ಏನು ರೈತ ಪರ ಹೋರಾಟಕ್ಕಿಳಿದಿದ್ದಂತಹ ಕಾರಹಳ್ಳಿ ಶ್ರೀನಿವಾಸ್ ಅವರ ಒಂದು ಹೇಳಿಕೆ ಏನಿತ್ತು, ಆ ಒಂದು ಹೇಳಿಕೆಯ ಪೇಪರ್ ಕಟ್ಟಿಂಗನ್ನು ನಾಡಿನ ಪ್ರಗತಿಪರರು, ಕಮ್ಯುನಿಸ್ಟ್ಗಳು, ಸಾಹಿತಿಗಳು, ಹೋರಾಟಗಾರರು, ಇನ್ನೂ ಇರ್ತಕ್ಕಂಥ ಯಂಗ್ಸ್ಟರ್ಸ್ ಎಲ್ಲರೂ ಸಹ ಹಾಕ್ಕೊಂಡು ಎಲ್ಲ ಕಡೆಯೂ ಶೇರ್ ಮಾಡ್ತಾ ಖುಷಿ ಪಡ್ತಿದ್ದಾರೆ. ನಾನು ದಲಿತರ ಹುಡುಗ, ದಲಿತ ಸಂಘರ್ಷ ಸಮಿತಿ ನನ್ನ ಸಂಘಟನೆ. ಚನ್ನರಾಯಪಟ್ಟಣ ಭೂಸ್ವಾಧೀನ ವಿರೋಧಿ ಹೋರಾಟದಲ್ಲಿ ಎಲ್ಲ ಸಮುದಾಯದ ಜನರು ನನ್ನ ನಾಯಕತ್ವವನ್ನು ಒಪ್ಪಿಕೊಂಡರು. ನನ್ನೊಳಗೆ ನೀಲಿ ಮಾತ್ರ ಇತ್ತು, ಈಗ ಕೆಂಪು ನನ್ನ ರಕ್ತವಾಗಿದೆ, ಹಸಿರು ಉಸಿರಾಗಿದೆ. ಈ ಗೆಲುವು ಜನ ಚಳವಳಿಗಳಿಗೆ ಶಕ್ತಿ ತುಂಬಲಿ ಅಂಥೇಳಿ ಕಾರಹಳ್ಳಿ ಶ್ರೀನಿವಾಸ್ ಅವರು ಹೇಳಿದಂತಹ ಒಂದು ಹೇಳಿಕೆ ಬಹಳ ಮಹತ್ವಪೂರ್ಣವಾಗಿದ್ದು ಅಂತಲೇ ಹೇಳಬೇಕು. ಅಫ್ಕೋರ್ಸ್ ಈ ಒಂದು ಸ್ಟೇಟ್ಮೆಂಟ್ ನೋಡಿದಾಗ ನನಗೂ ಸಹ ವೈಯಕ್ತಿಕವಾಗಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸ್ನೇಹಿತರೆ, ಈ ನಮ್ಮ ದೇಶದ ದಲಿತರ ಶಕ್ತಿ ಏನಿದೆ, ಆ ಶಕ್ತಿಯೇ ಅಂಥದ್ದು. ದಲಿತರ ಪಾಲುದಾರಿಕೆ ಇಲ್ಲದೆ ಜನಪರ ಚಳುವಳಿಗಳಿಗೆ ಇಲ್ಲಿ ನೆಲೆಯೂ ಇಲ್ಲ, ಬೆಲೆಯೂ ಇಲ್ಲ. ಭಾಳಷ್ಟು ಜನ ಜನಕ್ಕೇನಾದರೂ ಈ ಒಂದು ಮಾತನ್ನು ಹೇಳಿದ್ರೆ ಇಷ್ಟ ಆಗದೇನೂ ಇರ್ಬೋದು, ಬಟ್ ಇದೇ ಸತ್ಯ. ಇಲ್ಲಿ ದಲಿತ ಅಂತಂದರೆ ತುಳಿತಕ್ಕೆ ಒಳಗಾದ ಜನರು ಅಂತ ಅರ್ಥ ಮಾಡ್ಕೊಳ್ಳಿ. ಜಾತಿ, ಲಿಂಗ, ವರ್ಣ, ಆಕಾರ, ಸಾಮಾಜಿಕ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ಯಾವುದೇ ಸಮುದಾಯ ತುಳಿತಕ್ಕೇನಾದರೂ ಒಳಗಾಗಿದ್ದರೆ ಆ ಸಮುದಾಯವನ್ನು ನಾವು ದಲಿತರು ಅಂತ ಪರಿಗಣಿಸ್ಬೋದು. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಇದ್ದಾರಲ್ವ, ಅವರು ಫಾರ್ the first time ಅವರು ಆಜಾನ್ ಅನ್ನ ಕೂಗಿಸಿದ್ದು ಬಿಲಾಲ್ ಅನ್ನುವಂಥ ಕಪ್ಪು ಬಣ್ಣದ ವ್ಯಕ್ತಿಯಿಂದ. ಬಿಲಾಲ್ ನೋಡೋಕ್ಕೆ ತುಂಬ ಹೈಟ್ ಕೂಡ ಇದ್ದರು, ಅಂದರೆ ಎತ್ತರವಾಗಿ ಕೂಡ ಇದ್ದರು. ಅದು ಕೂಡ ಅದೊಂದು ಮತ್ತೊಂದು ಕಾರಣ ಅಂತಲೂ ಹೇಳ್ಬೋದು. ಮಧ್ಯಪ್ರಾಚ್ಯ, ಉತ್ತರ ಆಫ್ರಿಕಾ ಆ ಖಂಡಗಳಲ್ಲಿ ಏನು ಮುಸ್ಲಿಂ ಧರ್ಮ ಬೆಳೆಯೋದಕ್ಕೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ತಗೊಂಡಂಥ ಒಂದು ದುಡ್ ದಿಟ್ಟವಾದಂಥ ಒಂದು ನಿರ್ಧಾರ ಅಂತಲೂ ಕೂಡ ನಾವು ಈ ವಿಚಾರವನ್ನು ಹೇಳ್ಬೋದು. ಇದನ್ನು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರಲ್ಲಿದ್ದ ಒಂದು ಸಹೃದಯತೆ ಮತ್ತು ಏನು ಮುಂದಾಲೋಚನೆ ಶಕ್ತಿ ಅಂತಲೂ ಕೂಡ ನಾವಿದನ್ನು ತಿಳ್ಕೊಬೋದು. ಅವರ ಒಂದು ಹೆಜ್ಜೆ ಆ ಮಟ್ಟಕ್ಕೆ ಇಟ್ಟಿದ್ದರು. ಹಾಗೆಯೇ ನಮ್ಮ ಕೋರೆಗಾಂವ್ ವಾರ್ ಬಗ್ಗೆ ನಿಮಗೆಲ್ರಿಗೂ ಸಹ ಗೊತ್ತಿದೆ. ಇಪ್ಪತ್ತೆಂಟು ಸಾವಿರ ಜಾತಿವಾದಿ ಭಯೋತ್ಪಾದಕ ಪೇಶ್ವೆ ಕ್ರೂರಿಗಳನ್ನು ಒಂದೇ ಒಂದು ರಾತ್ರಿಯಲ್ಲಿ ಮಣ್ಣು ಮುಗಿಸಿದ್ದು ಜಸ್ಟ್ ಐನೂರು ಜನ ಮಹರ್ ಸೈನಿಕರು ಮಾತ್ರ. ಆ ಮಹರ್ ಯೋಧರ ಶಕ್ತಿ ಏನಿತ್ತು, ಆ ಶಕ್ತಿಯನ್ನು ಅರಿವು ಏನು ಬ್ರಿಟಿಷಿಗೆ ಇತ್ತಲ್ಲ, ತಮ್ಮ ಸೇನೆಯಲ್ಲಿ ಮಹರ್ ರೆಜಿಮೆಂಟ್ ಅನ್ನುವಂಥ ಒಂದು ವಿಭಾಗವನ್ನೇ ಅವರು ಶುರು ಮಾಡ್ತಾರೆ. ಅದರ ಮೂಲಕ ಮಹರ್ ಸಮುದಾಯಕ್ಕೆ ಸೇನೆಯಲ್ಲೂ ಕೂಡ ಏನು ಮಿಲಿಟ್ರಿಯಲ್ಲೂ ಕೂಡ ಕೆಲಸ ಸಿಕ್ ಸಿಗತ್ತೆ. ತಮ್ಮ ಹೆಂಡತಿ ಮಕ್ಕಳಿಗೆ ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಸಾಮಾಜಿಕವಾಗಿ ಸ್ವಲ್ಪ ಅಲ್ಪ ಸ್ವಲ್ಪ ಆದರೂ ಕೂಡ ಒಂದು ಗೌರವದ ಜೀವನವನ್ನು ನಡೆಸುವಂಥ ಒಂದು ಸದಾವಕಾಶ ಅವರಿಗೆ ಸಿಗತ್ತೆ. ಇಂಥದ್ದೊಂದು ಅವಕಾಶದಿಂದನೇ ಬಾಬಾ ಸಾಹೇಬರು ಸಹ ಓದಿ ಬೆಳೆದು ಇಡೀ ಜಗತ್ತೇ ಸಲಾಂ ಹೊಡೆಯುವಂತಹ ಶ್ರೇಷ್ಠವಾದಂತಹ ಒಂದು ಸಂವಿಧಾನವನ್ನು ಬರೆಯೋದಕ್ಕೆ ಸಾಧ್ಯ ಆಗಿದ್ದು. ಸ್ನೇಹಿತರೆ, ಮುಂದುವರಿಯೋದಕ್ಕೂ ಮುನ್ನ ದಯವಿಟ್ಟು ನಮ್ಮ ಪೀಪಲ್ ಚಾನಲನ್ನು ಯಾರ್ಯಾರು ಇನ್ನೂ ಸಹ ಫಾಲೋ ಮಾಡ್ತಿಲ್ವೋ, ಸಬ್ಸ್ಕ್ರೈಬ್ ಮಾಡ್ತಿಲ್ವೋ, ದಯವಿಟ್ಟು ಈಗಲೇ ರೆಡ್ ಬಟನ್ ಕ್ಲಿಕ್ ಮಾಡೋದ್ರ ಮೂಲಕ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೀವು ಫಾಲೋ ಮಾಡಿದಷ್ಟು ನಮಗೊಂಚೂರು ಕೆಲಸ ಮಾಡೋದಕ್ಕೆ ಬೂಸ್ಟ್ ಸಿಕ್ಕಂತೆ ಆಗುತ್ತೆ ಅಷ್ಟೇ. ಸ್ನೇಹಿತರೆ, ಇನ್ನು ಸ್ವಾತಂತ್ರ್ಯ ಸಂಗ್ರಾಮದ ಇನ್ನು ಅಂತಿಮ ಘಟ್ಟಕ್ಕೆ ಬಂದು ನಾವು ನೋಡೋದಾದರೆ ಸಾವಿರದ ಒಂಬೈನೂರ ನಲವತ್ತ ಒಂದರ ಕೊನೆಯಲ್ಲಿ ಏನು ಮಹಾಯುದ್ಧ ಶುರುವಾಗುತ್ತೆ. ಮೊದಲೇ ಸಾಮ್ರಾಜ್ಯಶಾಹಿಗಳಾಗಿ ಇಡೀ ಅರ್ಧ ಜಗತ್ತನ್ನು ಆಕ್ರಮಿಸ್ಕೊಂಡಿದ್ದಂತಹ ಬ್ರಿಟಿಷರಿಗೆ ಜರ್ಮನಿಯ ನಾಜಿ ಹಿಟ್ ಮತ್ತು ಹಿಟ್ಲರ್ಗೆ ಬೆಂಬಲವಾಗಿ ನಿಂತಿದ್ದ ಜಪಾನ್ನ ಸೈನ್ಯ ಕಾಟ ಕೊಡ್ತಾ ಇತ್ತು. ಅದೂ ಸಾಲದು ಅನ್ನೋ ರೀತಿ ಅವರಿಗೆ ಭಾರತ ಖಂಡದಲ್ಲಿ ಏನು ಸ್ವಾತಂತ್ರ್ಯ ಪಡೆದೇ ತೀರಬೇಕು ಅನ್ನುವಂಥ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇತ್ತು. ಇದನ್ನು ಕಂಟ್ರೋಲ್ ಮಾಡೋದು ಕಷ್ಟವಾಗಿದ್ದಂಥ ಟೈಮಲ್ಲಿ ಇದೇ ಬ್ರಿಟಿಷರು ಒಂದು ಪ್ಲ್ಯಾನನ್ನು ಹಾಕಿ ಏನು ಚಮ್ಮಾರ್ ರೆಜಿಮೆಂಟನ್ನು ಸ್ಥಾಪಿಸ್ತಾರೆ. ಇದೇ ಚಮ್ಮಾರ್ ರೆಜಿಮೆಂಟ್ನ ಸೈನಿಕರು ಬರ್ಮಾ, ಮಯನ್ಮಾರ್ ದೇಶಗಳಿಗೆ ನುಗ್ಗಿ ಜಪಾನ್ ಸೈನಿಕರನ್ನು ಸೋಲಿಸಿ ಅಲ್ಲಿಂದ ಓಡಿಸ್ತಾರೆ. ಇದು ಸಹ ಒಂದು ಅವರ ಒಂದು ಪ್ಲ್ಯಾನ್ ಆಗಿತ್ತು ಅಂತ ಹೇಳ್ಬೋದು. ಸೊ ಇಲ್ಲಿನ ದಲಿತರಿಗೆ ಇರುವಂಥ ಶಕ್ತಿ ಎಂಥದ್ದು ಅನ್ನುವಂಥದ್ದು ಬ್ರಿಟಿಷರಿಗೂ ಕೂಡ ಚೆನ್ನಾಗಿ ಅರ್ಥ ಆಗಿತ್ತು. ಯಾಕಂದರೆ ಈ ಒಂದು ಚಮ್ಮಾರ್ ರೆಜಿಮೆಂಟಲ್ಲಿ ಇರ್ತಕ್ಕಂಥ ಎಲ್ಲ ಜನ ಕೂಡ ಅವರು ದಲಿತರಾಗಿದ್ದರು. ಇದೆಲ್ಲ ಹಿಸ್ಟರಿ, ಪಾಸ್ಟ್ ಫ್ಯೂರಿಯಸ್ ಅಂತ ಒಂದು ಅಂಶಗಳು ಅಂತಲೇ ಹೇಳ್ಬೋದು. ಇನ್ನು ಪ್ರೆಸೆಂಟ್ಗೆ ಬರೋದಾದರೆ ದಲಿತರು ರೈತರ ಜೀವನಾಡಿಗಳು. I am repeating again, ದಯವಿಟ್ಟು ಚೆನ್ನಾಗಿ ಕೇಳಿಸ್ಕೊಳ್ಳಿ. ದಲಿತರು ರೈತರ ಜೀವನಾಡಿಗಳು. ನೀವೆಷ್ಟೇ ಜಮೀನು ಇರುವಂತಹ ಜಮೀನ್ದಾರರಾಗಿದ್ದರೂ ಕೂಡ ಅಷ್ಟೂ ಜಮೀನಲ್ಲಿ ಬಂದು ದುಡಿಯುವಂಥ ಜನ ಕೃಷಿ ಕಾರ್ಮಿಕರು ದಲಿತರೇ ಆಗಿರ್ತಾರೆ. ಜೀತ ಪದ್ಧತಿನೇ ಆಗಿರಲಿ ಅಥವಾ ಕೂಲಿಗಾಗಿ ಕಾಳುವಂಥ ಯೋಜನೆಗಳೇ ಆಗಿರಲಿ, ಇಲ್ಲಿನ ಅನ್ನದ ಬೆವರಿನ ಹಿಂದೆ ದಲಿತರ ರಕ್ತದ ಚರಿತ್ರೆನೇ ಇದೆ. ಎಷ್ಟೋ ಕಡೆಗಳಲ್ಲಿ ದಲಿತರು ಭೂಮಿ ಇಟ್ಕೊಂಡಿದ್ದಾರೆ, ಭೂಮಿಯನ್ನು ಹೊಂದಿದ್ದಾರೆ ಅನ್ನೋ ಕಾರಣಕ್ಕೇ ಕೊಲೆಗಳಾಗಿದ್ದಾರೆ. ಅದಕ್ಕೆ ಉದಾಹರಣೆಯಾಗಿ ನೀವು ಏನು ಮಧ್ಯಪ್ರದೇಶದ ಕೈಲಾಂಜಿ ಹತ್ಯಾಕಾಂಡ, ಬಿಹಾರದ ಬತಾನಿ ತೋಲಾ ಭೀಕರ ಹತ್ಯಾಕಾಂಡಗಳ ಬಗ್ಗೆ ಏನಾದರೂ ನೀವೇನಾದ್ರು ತಿಳ್ಕೊಂಡ್ರೆ ಎದೆ ಒಂದು ಸೆಕೆಂಡ್ ನಿಮಗೆ ನಡುಗೋಗುತ್ತೆ. ಅದಷ್ಟೇ ಅಲ್ಲದೆ ಕರಂಚೇಡು ಹತ್ಯಾಕಾಂಡ ಆಗಿ ಇವತ್ತಿಗೆ ಬರೋಬ್ಬರಿ ನಲವತ್ತು ವರ್ಷ ಆಯಿತು. ಇಂಥ ಹತ್ಯಾಕಾಂಡಗಳು ಇವತ್ತಿಗೂ ನಡೀತಿದ್ದಾವೆ. ಇದಕ್ಕೆ ಏನು ಹೇಳೋದು ಮತ್ತು ಯಾರನ್ನು ಹೊಣೆ ಮಾಡುವಂಥದ್ದು? ಹಾಗೆಯೇ ಏನು ಬಾಳೆ ತೋಟದ ಕೂಲಿ ಕೆಲಸಕ್ಕೆ ಬರಲಿಲ್ಲ ಅಂಥೇಳಿ ಆರು ಜನ ದಲಿತರ ತಲೆಯನ್ನು ತರಿದು ಹಾಕಿದಂತಹ ಏನು ಚಾಮರಾಜನಗರ ಹತ್ಯಾಕಾಂಡವು ಸಹ ನಮ್ಮ ಎದೆಯನ್ನು ಅಲ್ ಅಲ್ಲಾಡಿಸ್ತದೆ. ಇಲ್ಲಿನ ಹಸಿರು ಶಾಲುಗಳಿಗೆ ಶಕ್ತಿ ತುಂಬುವಂಥದ್ದು ನೀಲಿ ರಕ್ತವೇ ಅನ್ನೋದನ್ನು ಸಾರಿ ಸಾರಿ ನಾವು ಕೂಗಿ ಕೂಗಿ ಹೇಳಬೇಕಾಗತ್ತೆ ಈ ಒಂದು ಸಂದರ್ಭದಲ್ಲಿ. ಸ್ನೇಹಿತರೆ, ಚನ್ನರಾಯಪಟ್ಟಣ ಭೂಮಿ ಹೋರಾಟದ ಸಮಿತಿ ಸಮಿತಿಯಲ್ಲಿರುವಂಥ ಎಲ್ಲ ಸಮುದಾಯಗಳು ದಲಿತರಾದಂಥ ಏನು ಕಾರಹಳ್ಳಿ ಶ್ರೀನಿವಾಸ್ ಅವರ ನಾಯಕತ್ವವನ್ನು ಒಪ್ಪಿಕೊಂಡ ಕಾರಣದಿಂದಾಗಿ ಸಮಸ್ತ ರೈತರಿಗೆ ಅಲ್ಪ ಸ್ವಲ್ಪ ಮಟ್ಟಿಗಾದರೂ ಒಂದಷ್ಟು ಗೆಲುವು ಸಿಕ್ಕಿದೆ ಅಂತ ಹೇಳಿದರೆ ಒಂದು ರೀತಿ ಅತಿಶಯೋಕ್ತಿ ಏನಲ್ಲ ಅಂತಲೇ ಹೇಳ್ಬೋದು. ಇನ್ನು ಕಮ್ಯುನಿಸ್ಟ್ ಹೋರಾಟಗಳಲ್ಲೂ ಕೂಡ ಅತಿ ಹೆಚ್ಚು ಕಷ್ಟಪಡುವಂಥವರು ಅಂದರೆ ಏನೋ ಬ್ಯಾನರ್ ಕಟ್ಟೋದಾಗಿರಲಿ ಅಥವಾ ಬಂಟಿಂಗ್ಸನ್ನು ಕಟ್ಟೋದಾಗಿರಲಿ, ಬೀದಿಲಿ ನಿಂತು ಗಂಟಲು ಬಿರಿಯುವಂತೆ ಏನೋ ಘೋಷಣೆಗಳನ್ನು ಕೂಗೋದಾಗಿರಲಿ, ಆಡಳಿತಗಾರನ ಎದೆ ನಡುಗೋ ರೀತಿ ತಮಟೆ ಸದ್ದಿನ ಬೆಂಕಿಯ ಮಳೆಯನ್ನೇ ಸುರಿಸೋದಾಗಿರಲಿ, ಇದೆಲ್ಲವೂ ಸಹ ದಲಿತ ಹುಡುಗ ಹುಡುಗಿಯರೇ ಮಾಡುವಂಥದ್ದು.
ನೀಲಿ ಮತ್ತು ಕೆಂಪು ಶಾಲ್ಗಳನ್ನು ಒಟ್ಟೊಟ್ಟಿಗೆ ಹಿಡಿದು ಜೈ ಭೀಮ್ ಲಾಲ್ ಸಲಾಂ ಅಂತ ಕೂಗಿ ಜನರನ್ನು ಸೇರಿಸದೇ ಇದ್ದರೆ ಮೇಲ್ಜಾತಿ ಜನರ ವೇದಿಕೆ ಭಾಷಣಗಳು ಪ್ರಾರಂಭ ಆಗೋದೇ ಇಲ್ಲ. ಕಡೆಗೆ ಪ್ರತಿಭಟನೆಗಳು ಅತಿರೇಕಕ್ಕೆ ಏನಾದರೂ ಹೋದಾಗ ಜೈಲು ಸೇರೋದು ಕೂಡ, ಕೇಸ್ ಜಡಿಸ್ಕೊಳ್ಳೋದು ಕೂಡ ಬಹುತೇಕ ದಲಿತರೇ ಆಗಿರ್ತಾರೆ, ದಲಿತ ಯಂಗ್ಸ್ಟರ್ಗಳಾಗಿರ್ತಾರೆ, ದಲಿತ ಹೋರಾಟಗಾರರಾಗಿರ್ತಾರೆ. ನಮ್ಮ ದೇಶದ ಜನಸಂಖ್ಯೆಯಲ್ಲಿ ಏನು ಇಪ್ಪತ್ತೇಳು ಪರ್ಸೆಂಟ್ಗೂ ಜಾಸ್ತಿ ಇರುವಂಥ ದಲಿತರಿಗೆ ಇಲ್ಲಿವರೆಗೂ ಕೂಡ ಸರಿಯಾದ ಅಧಿಕಾರ ಸಿಕ್ಕಿಲ್ಲ. ಇದೇ ದಲಿತ ಜನ ಯಾರ ಮರ್ಜಿಗೂ ಏನು ಒಳಗಾಗದೆ ಏನು ಮುಖ್ಯಮಂತ್ರಿ ಆದಂತಹ ಉದಾಹರಣೆಗಳು ತುಂಬ ವಿರಳ ಅಂತ ಹೇಳಬೇಕು. ಮ ಮಾಯಾವತಿ ಅಂತವರು ಉತ್ತರ ಪ್ರದೇಶದ ಗದ್ದುಗೆಯನ್ನು ಹಿಡಿದಿದ್ರೂ ಕೂಡ ಅದಾದ ಮೇಲೆ ಅವರನ್ನು ಅವರ ಪಕ್ಷವನ್ನು ವ್ಯವಸ್ಥಿತವಾಗಿ ಮುಚ್ಚಾಕ್ತಾ ಬಂದರು, ಮಣ್ಣು ಮಾಡೋದಕ್ಕೆ ಶುರು ಮಾಡಿಕೊಂಡ್ರು. ಏನು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂಥ, ಅಂದರೆ ಬೆಳೆಯುವ ಒಂದು ಟೈಮಲ್ಲಿದ್ದಂತಹ ದಲಿತ ಸಂಘರ್ಷ ಸಮಿತಿಯನ್ನು ಹೇಗೆ ಒಡೆದು ಒಡೆದು ಚೂರು ಚೂರು ಮಾಡಿ ಸಾವಿರಾರು ಭಾಗಗಳನ್ನಾಗಿ ಮಾಡಿದ್ರು. ಇವತ್ತು ಕೂಡ ಬಿ ಎಸ್ ಪಿ ಪಾರ್ಟಿಯನ್ನು ಒಡೆದು ಒಡೆದು ಚೂರು ಚೂರು ಮಾಡ್ತಾ ಬರ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಒಂದು ಬಿ ಎಸ್ ಪಿ ಉಟ್ಕೊಂಡಿದ್ರೆ, ಮೊನ್ನೆ ಏನು ತಮಿಳುನಾಡಲ್ಲಿ ಮತ್ತೊಂದು ಬಿ ಎಸ್ ಪಿ ಉಟ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಮತ್ತೆಷ್ಟು ಪಾರ್ಟಿಗಳು ಹುಟ್ಕೊಳ್ತವೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸೊ ಪರಿಸ್ಥಿತಿ ಹೀಗಿರುವಾಗ ದಲಿತರ ನಾಯಕತ್ವವನ್ನು ತಾತ್ಕಾಲಿಕವಾಗಿ ಏನಾದರೂ ಒಪ್ಕೊಂಡ್ರೂ ಸಹ ಆಳದಲ್ಲಿ ಒಪ್ಕೊಳ್ಳೋದಕ್ಕೆ ಕಷ್ಟನೇ ಆಗ್ತದೆ. ಯಾಕಂದರೆ ಇದು ಇಂಡಿಯಾ ಗುರು, ಇದು ಇಂಡಿಯಾ, ನಮ್ಮ ಭಾರತ, ಪವಿತ್ರವಾದ ಭಾರತ. ಇಲ್ಲಿ ಎಲ್ಲವೂ ಕೂಡ ಜಾತಿ ಲೆಕ್ಕಾಚಾರದಲ್ಲೇ ನಡೆಯುವಂಥದ್ದು. ಇಲ್ಲದಿದ್ದರೆ ದಲಿತರಿಗೆ ಯಾವುದಾದ್ರೂ ಸಂಕಷ್ಟ ಅಂತ ಆದಾಗ ಯಾಕೆ ಈ ಹಸಿರು ಟವಲ್ನವರಾಗಲಿ ಅಥವಾ ಕೆಂಪು ಅಂಗಿಯವರಾಗಲಿ ಬರೋದಿಲ್ಲ, ಮೊದಲಿಗೆ ನಿಂತ್ಕೊಳ್ಳಲ್ಲ ಇವರು. ಮುಸ್ಲಿಮರಿಗೆ ಕಷ್ಟ ಆದಾಗೂ ಕೂಡ ದಲಿತರು ಮುಂದೆ ನಿಂತ್ಕೊಳ್ತಾರೆ. ಬಟ್ ದಲಿತರಿಗೆ ಕಷ್ಟ ಅಂತೇನಾದರೂ ಆದರೆ, ದಲಿತರಿಗೆ ಸಂಕಷ್ಟಗಳು ಅಂತೇನಾದರೂ ಆದರೆ ಮಿಡಿಯುವಂಥ ಜನ ಏನಿದ್ದಾರೆ ಅವರು ಬೆರಳೆಣಿಕೆ ಮುಸ್ಲಿಮರು ಮಾತ್ರ. ದಯವಿಟ್ಟು ಇದು ಒಂದು ರೀತಿ ನೀವು ನೀಟಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ದುರಂತ ಅಂದರೆ ಇದು ಇದೊಂದೇ ನೋಡಿ, ದಲಿತರನ್ನು ಬಳಸ್ಕೊಂಡ್ಮೇಲೆ ಅವರಿಗೆ ಋಣವನ್ನು ತೀರಿಸೋದು ಕೂಡ ಸಾಮಾಜಿಕ ಜವಾಬ್ದಾರಿ ಅಂತ ಯಾಕೆ ತಿಳ್ಕೊಳ್ಳಲ್ಲ ಜನ? ಯಾಕೆ ಹೀಗೆಲ್ಲ ಆಗುತ್ತೆ? ಇದ್ರ ಹಿಂದಿರುವಂಥ ಹುನ್ನಾರಗಳು ಏನು? ಇವೆಲ್ಲವನ್ನು ಮುಂದಿಟ್ಕೊಂಡು ಮುಂದೆ ಮಾತನಾಡೋಣ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.